Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸಬ್ ಈಗ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಾಗೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾಳೆಯ ಸಂಚಿಕೆಯಲ್ಲಿ, ನೀನಾದರೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಕ್ರಮ್ಗೆ ಇಲ್ಲಿ ನೀನು ಹೇಗಾದರೂ ಮಾಡಿ ಈಗ ಕರುಣಾಕರ್ ಶೆಟ್ಟಿ ನಂಬಿಕೆನ ಉಳಿಸ್ಕೋಬೇಕು ಅಂದರೆ ನೀನು ಅವ್ರ ವಿರುದ್ಧ ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ಆ ಸಾವಂತ್ ರಾಯಣ್ ಕಡೆ ಹುಡುಗರು ಈಗ ಕರುಣಾಕರ್ ಶೆಟ್ಟಿ ಅವ್ರ ಕಡೆ ತಿರುಗಿ ಬಿದ್ದಿದ್ದಾರೆ. ಅವರ ನಂಬಿಕೆಯನ್ನು ಉಳಿಸ್ ಉಳಿಸ್ಬೇಕು ಅಂದರೆ ನೀನು ಅವ್ರ ವಿರುದ್ಧ ನಿಂತ್ಕೊಂಡು ಹೋರಾಡಬೇಕು, ಇಲ್ಲ ಅಂದರೆ ನಾವು ಈ ಫೀಲ್ಡ್ನೇ ಬಿಡಬೇಕಾಗತ್ತೆ ಅಂತ ಇಲ್ಲಿ ದಾಮೋದರ್ ಅವರು ಹೇಳಿದಾಗ, ನಿನ್ನ ತಂದೆ ನಂಬಿಕೆ ಗೌರವನ ಉಳಿಸ್ಕೊಳ್ಳೋದು ನಿನ್ನ ಕೈಯಲ್ಲಿದೆ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳ್ತಾರೆ. ಆಗ ವಿಕ್ರಮ್ ಅವರು ಬೇಜಾರು ಮಾಡಿಕೊಂಡು ಸರಿ ಆಯಿತು, ಆದರೆ ಇದು ಕೊನೆ ಅಂತ ಹೇಳಿ ವಿಕ್ರಮ್ ಅವರು ಮಾತು ಕೊಡ್ತಾರೆ. ಆಗ ದಾಮೋದರ್ಗೆ ಎಲ್ಲರ ವಿರುದ್ಧ ನಿಂತ್ಕೊಂಡು ಹೋರಾಡ್ತೀನಿ ಅಂತ. ಹಾಗೆ ಇಲ್ಲಿ ಬೇತಾಳ ಏನು ಮಾಡೋದು, ಬೇತಾಳಗೆ ಬೇರೆ ಮಾತು ಕೊಟ್ಟಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಯೋಚನೆ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಶಕುಂತಲಾ ಅವರು ಮತ್ತು ವೇದ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಅಮ್ಮ ನಿಮ್ಮ ಮಗನ ಬಗ್ಗೆ ಹೇಳಿ, ವಿಕ್ರಮ್ ಅಂದರೆ ಹೇಗಿರ್ತಾರೆ, ಅವರ ತಂದೆ ಹೇ ಎಲ್ಲಿದ್ದಾರೆ ಅಂತ ಹೇಳಿ ಅಂತ ಹೇಳಿಬಿಟ್ಟು ವೇದ ಅವರು ವಿಚಾರಿಸಿದಾಗ, ಅದೆಲ್ಲ ಯಾಕೆ ಈಗ ವೇದ, ನಾನು ನಿನ್ನ ಕರೆಸಿದ್ದು ಮುಖ್ಯವಾದ ವಿಷಯ ಹೇಳೋದಕ್ಕೆ ಅಷ್ಟೇ, ಹಾಗೇನೆ ನಿನಗೇನೋ ಕೊಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ವೇದ ಅಂತ ಹೇಳಿ ಶಕುಂತಲಾ ಅವರು ಹೇಳಿದಾಗ, ಏನು ನನಗೇನು ಬೇಡ ಕೊಡಬೇಡ, ಏನಮ್ಮ ಅದು ಅಂತ ಹೇಳಿ ವೇದ ಅವ್ರು ಕೇಳ್ತಾಳೆ ಕೇಳ್ತಾರೆ. ಅದು ಏನಂದರೆ ತಗೋ ಇದನ್ನು ಅಂತ ಹೇಳಿ ಇಲ್ಲಿ ಚಿನ್ನದ ಜುಮ್ಕಿನ ಕೊಡ್ತಾರೆ. ಅದನ್ನು ನೋಡಿ ವೇದಾಗೆ ತುಂಬ ಆಶ್ಚರ್ಯ ಆಗುತ್ತೆ. ಆಗ ಅಮ್ಮ ಇದೆಲ್ಲ ಏಕೆ, ಯಾಕಮ್ಮ ಅದು ಚಿನ್ನದು ಚಿನ್ನದ ಓಲೆ ನನಗೆ ಬೇಡ ಅಮ್ಮ ಅಂತ ಹೇಳಿ ವೇದ ಅವ್ರು ಹೇಳಿದಾಗ, ನೋಡು ನೀನು ನನ್ನ ಸೊಸೆ ಆಗ್ತಾ ಇದೆಯಾ ಆಗ್ ಆಗಿ ಅಂತ ಹೇಳಿ ತುಂಬ ಆಸೆ ಪಟ್ಟಿದ್ದೆ, ಆದರೆ ಈಗ ನೀನು ನನ್ನ ಮಗಳಾಗಿದ್ದೀಯಾ, ಅದಕ್ಕೋಸ್ಕರನೇ ಅಂತ ಹೇಳಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಬೇಡ ಅಂತ ಹೇಳಬೇಡ, ತಗೊಳಮ್ಮ ಅಂತ ಹೇಳಿ ಶಕುಂತಲಾ ಅವರು ಕೊಟ್ಟಾಗ ಜುಮ್ಕಿ ತುಂಬ ಚೆನ್ನಾಗಿದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರೀತಿನೇ ನನಗೆ ದೊಡ್ಡ ಆಸ್ತಿಯಾಗಿದೆ ಅಂತ, ಆಸ್ತಿ ಥರ ಅಂತ ಹೇಳಿ ಅಮ್ಮ, ಆದರೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ನನಗೆ ಬೇಕಾಗಿತ್ತು ಬೇಕು ಬೇಡವಾಗಿತ್ತು, ಯಾಕೆ ತರಕ್ಕೆ ಹೋದ್ರಿ ಅಂತ ಹೇಳಿ ಸುಮ್ಮನೆ ನಿಮ್ಮ ನಿಮಗೆ ತೊಂದರೆ ಆಯಿತು ಅಂತ ಹೇಳಿ ವೇದ ಅವ್ರು ಹೇಳ್ತಾರೆ. ಆಗ ಪ್ರೀತಿ ಕಣಮ್ಮ, ನಿನ್ನ ಮೇಲೆ ಇರೋ ಪ್ರೀತಿಗಿಂತ ಇದೇನು ದೊಡ್ಡದಲ್ಲ, ಅದಕ್ಕೋಸ್ಕರ ನನ್ನ ಕಡೆಯಿಂದ ನಿನ್ನ ಮದುವೆಗೆ ಪುಟ್ಟ ಉಡುಗೊರೆ, ಮದುವೆ ನನಗೆ ಇಷ್ಟ ಇಲ್ಲ, ಆದರೂ ಕೂಡ ನಿನಗೆ ಮದುವೆ ಆಗ್ತಿ ಆಗಿದ್ಯಾ ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ಹುಡುಗ ಹುಡುಗರನ್ನು ಉಡುಗೊರೆಯನ್ನು ಕೊಡ್ತಾ ಇದ್ದೀನಿ, ಮುಂದೆ ನಿನ್ನ ಜೀವನ ಬದಲಾಗಿ ಚೆನ್ನಾಗಿರಲಿ ಅಂತ ಬಯಸ್ತೀನಿ, ನಾನು ಆ ದೇವರು ಹತ್ತಿರ ಕೇಳ್ಕೊತೀನಿ ಅಂತ ಶಕುಂತಲಾ ಅವ್ರು ಹೇಳ್ತಾರೆ. ಅಲ್ಲಮ್ಮ, ನಾನು ಯಾರು ಏನು ಅಂತ ಗೊತ್ತಿ ಗೊತ್ತಿರಲಿಲ್ಲ. ಯಾರೂ ಇಲ್ಲದೆ ಇರೋಳಿಗೆ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಿದ್ದೀರಾ ಅಂದರೆ ನಿಮ್ಮ ಹೆತ್ತ ಮಕ್ಕಳನ್ನು ನೀವು ಯಾಕಮ್ಮ ಬಿಟ್ಟು ಬಂದ್ರಿ, ನಿಮ್ಮ ಹೆತ್ತ ಮಕ್ಕಳನ್ನು ಯಾಕೆ ದೂರ ಮಾಡಿಕೊಂಡ್ರಿ ಅಂತ ಇಲ್ಲಿ ವೇದ ಅವ್ರು ಕೇಳ್ತಾರೆ. ಅವರಿಂದ ದೂರ ಆಗಿ ಈ ಥರ ಕಷ್ಟ ಅನುಭವಿಸ್ತಾ ಇದ್ದೀರಲ್ಲ, ಅವರನ್ನು ಪ್ರೀತಿ ಮಾಡಬೇಕು ಮತ್ತು ಅವ್ರ ಜೊತೆ ಹೋಗಿ ಸೇರ್ಕೋಬೇಕು ಅಂತ ನಿಮಗೆ ಅನ್ನಿಸ್ತಿಲ್ವಾ? ಅವರನ್ನು ನೋಡಲೇಬೇಕು ಅಂತ ಹೇಳಿ ನಿಮಗೆ ಅನ್ನಿಸ್ತಿಲ್ವಾ ಅಮ್ಮ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಅಂತ ಹೇಳಿ ವೇದ ಅವರು ಇಲ್ಲಿ ವಿಕ್ರಮ್ ಮತ್ತು ವೀರ ಬಗ್ಗೆ ವಿಚಾರಿಸ್ತಾ ಇರ್ತಾಳೆ. ಆದಷ್ಟು ಬೇಗ ಇವರಿಬ್ಬರನ್ನ ಒಂದು ಮಾಡಬೇಕು, ಅಮ್ಮನಿಗೆ ತುಂಬಾ ಆಸೆ ಇದೆ ಆ ಮನೆಗೆ ಹೋಗೋಕ್ಕೆ, ಆದರೆ ಆ ಮನೆಯವರಿಂದ ಆ ಮಗ ಅಮ್ಮ ನಗ ನೇ ಅಯ್ಯ ಅನ್ಯಾಯ ಆಗಿದೆ. ವಿಕ್ರಮ್ ಮತ್ತು ಅಮ್ಮನ ನಡುವೆ ಮಾಡಿದರೆ ಸಾರಿ ಒಟ್ಟಿಗೆ ಮಾಡಿದರೆ ಅವರು ಅಂತ ಹೇಳಿ ವೇದ ಅವ್ರು ಅನ್ಕೊತಾ ಇರ್ತಾರೆ. ಆಗ ಶಕುಂತಲನ ಹತ್ರ ನಿನ್ನ ಮಕ್ಕಳನ್ನ ನೋಡಬೇಕು, ಅದರಲ್ಲೂ ನಿನ್ನ ನಿನ್ನ ನನ್ನ ವಿಕ್ರಮ್ನ ನೋಡಬೇಕು ಅಂತ ತುಂಬ ಆಸೆ. ನಾನು ವಿಕ್ರಮ್ ಎಷ್ಟು ಖುಷಿಯಾಗಿದ್ವಿ ಅಂದರೆ ಒಬ್ರನ್ನೊಬ್ಬರು ಒಂದು ಕ್ಷಣನೂ ಬಿಟ್ಟಿರ್ತಾ ಇರಲಿಲ್ಲ. ಆದರೆ ವಿಧಿ ಹೇಗಾಯಿತು ಅಂದರೆ ನಾವಿಬ್ಬರು ಸಂಪೂರ್ಣವಾಗಿ ದೂರ ಆಗುವಾಗ ಆಗೋ ಹಾಗೆ ಆಗೋಯ್ತು. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರಹ ಅಂತ ಅಂತಾರಲ್ಲ, ಇವತ್ತಿಗೂ ಕೂಡ ಅವರನ್ನು ನೆನಪಿಸ್ಕೊಂಡೇ ಜೀವನ ಸಾಗಿಸ್ತಾ ಇದ್ದೀನಿ. ಆದರೆ ನಾನು ಅಂದ್ಕೊಂಡಿದ್ದ ತಕ್ಷಣ ಅವರನ್ನು ಹೋಗಿ ಭೇಟಿ ಮಾಡೋಕ್ಕಾಗಲ್ಲ, ಒಂದಾಗಕ್ಕಾಗಲ್ಲ ಅಲ್ವಾ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವ್ರು ಹೇಳಿದಾಗ, ಅಮ್ಮ ನೀವು ಪ್ರಯತ್ನ ಪಟ್ಟಿದ್ರೆ ಎಲ್ಲ ಆಗ್ತಿ ಆಗ್ತಿರ್ತೇನೋ, ಒಂದು ಸಲ ಪ್ರಯತ್ನ ಮ ಪಡಿ, ಈಗಲೂ ಕೂಡ ಅವ್ರ ಜೊತೆ ಒಂದಾಗ್ಬೋದು ಅಂತ ಹೇಳಿ ವೇದ ಅವರು ಹೇಳ್ತಾರೆ. ಆ ಕ್ಷಣ ಶಕುಂತಲಾಗೆ ಶಾಕ್ ಆಗುತ್ತೆ. ಏನು ಒಂದಾಗಬಹುದಾ, ಏನಮ್ಮ ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ವೇದಾನ ಕೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ನೀನು ವಿಚಾರಿಸ್ತಿದೀಯಾ, ಇದ್ರ ಬಗ್ಗೆ ನಿನಗೆಲ್ಲ ಹೇಗೆ ಗೊತ್ತು ಅಂತ ಹೇಳಿ ಶಕುಂತಲಾ ಅವ್ರು ಹೇಳಿದಾಗ, ಆಗ ವಿಕ್ರಮ್ ಮತ್ತು ವೀರನ್ ಬಗ್ಗೆ ಯೋಚ ಯೋಚನೆ ಮಾಡ್ತಾ ವಿಕ್ರಮ್ ಮತ್ತು ವೀರಭಾವನ್ನ ನಿಮ್ಮ ಜೊತೆ ಒಂದು ಮಾಡುವಂಥ ಜವಾಬ್ದಾರಿ ನಂದು ಅಮ್ಮ, ಆದರೆ ಈಗಲೇ ಯಾವುದನ್ನು ಹೇಳೋಕ್ಕಲ್ಲ ಹೇಳೋಕ್ಕಾಗಲ್ಲ ಅಂತ ಇಲ್ಲಿ ವೇದ ವಿಕ್ರಮ್ ಮತ್ತು ವೀರನ ಬಗ್ಗೆ ಶಕುಂತಲಾ ಹತ್ರ ಮಾತಾಡ್ ಮಾತಾಡಿಕೊಂಡು ಯೋಚನೆ ಮಾಡ್ತಿರ್ತಾರೆ ವೇದ ಅವರು. ಅಷ್ಟರಲ್ಲಿ ವಿಕ್ರಮ್ ಕೂಡ ದೇವಸ್ಥಾನದ ಹತ್ರ ಬರ್ತಾನೆ. ಆಗ ವೇದ ಮತ್ತು ಶಕುಂತಲಾ ಮಾತಾಡ್ತಿರೋದನ್ನು ನೋಡಿ, ಬೇತಾಳ ನಿನ್ನ ಹತ್ರ ಮಾ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಬಾಯಲ್ಲಿ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವ್ರ ಮುಂದೆನೇ ಹೇಳಿ ಕರ್ಕೊಂಡು ಹೋಗ್ತಾನೆ ವಿಕ್ರಮ್. ಇಲ್ಲಿಗೆ ಸಂಚಿಕೆ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.